ಹಾಯ್ ಫ್ರೆಂಡ್ಸ್, Malaprabha ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮೊಳಕೆ ಒಡೆದ ಹೆಸರು ಕಾಳಿಂದ ದಹಿ ಚಾಟ್ ಮಸಾಲ ಯಾವ ರೀತಿ ಮಾಡೋಣಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಮೊಳಕೆ ಒಡೆದ ಕಾಳನ್ನು ನೀವು ಮೊದಲಿಗೆ ಮಿಕ್ಸಿನಲ್ಲಿ ಹಾಕಿ ತುರಿತುರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಸಣ್ಣ ರವೆ ಹಾಕ್ಕೊಳ್ಳಿ, ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ನೀವು ಕ್ವಾಂಟಿಟಿ ಕಡಿಮೆ ಇದ್ದರೆ ಮೊಸರು ಸ್ವಲ್ಪನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಳುವಾಗುತ್ತೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಮೊಸರು ಮತ್ತು ಸಾಲ್ಟ್ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ಕಲಸಿದ ನಂತರ ಸಣ್ಣ ಸಣ್ಣ ಉಂಡೆ ಥರ ಮಾಡ್ಕೊಳ್ಳಿ. ನೋಡಿ, ಇದು ಕೈಗೆ ಹತ್ತದೇ ಇರೋ ಹಾಗೆ ಆಗೋ ಥರ ನೀವು ರವಾನ ಹಾಕ್ಕೋಬೇಕಾಗತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ. ಈಗ ನಾನು ಒಂದು ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಸಾನ್ಗಿನ ಇಟ್ಕೊಂಡು ನೀವು ರೆಡಿ ಮಾಡಿರುವಂಥ ಈ ಮೊಳಕೆ ಒಡೆದ ಹೆಸರು ಕಾಳಿನ ವಡಾಗತೆ ಕಾಣ್ತಾ ಇದ್ದಾವಲ್ಲ, ಇವನ್ನ ನಾವು ಉಗಿದ ಮೇಲೆ ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ನೀವು ಇಟ್ಟರೆ ಸಾಕು, ಬೆಂದು ಬಿಡುತ್ತೆ. ಬೆಂದ ನಂತರ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈಗ ಚಾಕುವಿನಿಂದ ನಾನು ನೋಡ್ತಾ ಇದ್ದೀನಿ ಬೆಂದಿದೆ ಅಂತ. ಬೆಂದಿದ್ರೆ ಚಾಕುಗೆ ಹತ್ತೋದಿಲ್ಲ. ಈಗ ಅದನ್ನು ಒಂದು ಪ್ಲೇಟಲ್ಲಿ ನಾನು ಒಂದೊಂದು ತೆಗೆದು ಹಾಕ್ತಾ ಇದ್ದೀನಿ. ಹೆಸರು ಕಾಳು ವಡ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ನೋಡ್ಕೊಳ್ಳಿ. ಆಮೇಲೆ ಹೆಸರು ಕಾಳು ಮೊಳಕೆ ಒಡೆದಿದ್ದು ತುಂಬ ರಿಚ್ ಪ್ರೋಟೀನ್ ಇರೋದ್ರಿಂದ ಸಣ್ಣ ಮಕ್ಕಳಿಗೆ ತುಂಬ ಒಳ್ಳೆಯದು. ಆಮೇಲೆ ಇದಕ್ಕೆ ನಾನು ಸ್ವೀಟ್ ಚಟ್ನಿ ಮಾಡ್ಕೊಂಡಿದ್ದೀನಿ, ಗ್ರೀನ್ ಚಟ್ನಿನೂ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಚಟ್ನಿ ಅಂತಂದರೆ ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕಿ ಅದ್ರದ್ದು ಒಳಗಡೆ ಸ್ವಲ್ಪ ಖಾರ ಮತ್ತು ಬೆಲ್ಲ ಹಾಕಿದರೆ ಸ್ವೀಟ್ ಚಟ್ನಿ ರೆಡಿ ಆಗುತ್ತೆ. ಗ್ರೀನ್ ಚಟ್ನಿ ಕೊತ್ತಂಬರಿ ಮತ್ತು ಪುದೀನ ಬೆಳ್ಳುಳ್ಳಿನ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡಿದರೆ ಅದು ಗ್ರೀನ್ ಚಟ್ನಿ ರೆಡಿ ಆಗುತ್ತೆ. ಈಗ ನಾವು ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೊಂಡಿದ್ವಲ್ಲ, ನಾವು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಿ ನಿಮ್ಗೆ ಎಷ್ಟು ಬೇಕು ಮೊಸರು ಅಷ್ಟು ಹಾಕೋಬೋದು. ಹುಳಿ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಎಣ್ಣೆ ಯೂಸ್ ಮಾಡಿಲ್ಲ. ಆಯಿಲ್ ತಿನ್ನೋದಿಲ್ಲ ಅಂತ ಡಯಟಲ್ಲಿ ಇರೋರು ಇದನ್ನು ಯೂಸ್ ಮಾಡ್ಕೋಬೋದು. ಇದು ತುಂಬ ಹೆಲ್ದಿನೂ ಆಗಿರುತ್ತೆ, ಆಮೇಲೆ ಟೇಸ್ಟಿನೂ ಆಗಿರುತ್ತೆ. ಸಾಯಂಕಾಲ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ತಿನ್ನೋಕ್ಕೆ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕಿದ ತಕ್ಷಣ ನಾನು ಗ್ರೀನ್ ಚಟ್ನಿ ಹಾಕಿದೆ ಸ್ವಲ್ಪ. ಗ್ರೀನ್ ಚಟ್ನಿ ಹಾಕಿದ ನಂತರ ಸ್ವೀಟ್ ಚಟ್ನಿ ಹಾಕ್ಕೊಳ್ಳಿ. ಸ್ವೀಟ್ ಇಷ್ಟಪಡೋರು ಜಾಸ್ತಿ ಸ್ವೀಟ್ ಚಟ್ನಿ ಹಾಕ್ಕೋಬೋದು. ಸ್ವೀಟ್ ಅಂತ ಚಟ್ನಿ ಅಂದರೆ ಇದು ಹುಳಿ ಮತ್ತು ಖಾರ ಸ್ವೀಟು ಮೂರೂ ಇರುತ್ತೆ. ಆಮೇಲೆ ಇದಕ್ಕೆ ನೀವು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂಥ ಉಳ್ಳಾಗಡ್ಡಿ ಆನಿಯನ್ನ ಹಾಕೋಬೇಕು. ನಿಮಗೆ ಆನಿಯನ್ ಜಾಸ್ತಿ ಬೇಕಂದರೆ ಹಾಕೋರಿ, ನಾನು ಒಂದು ಸ್ವಲ್ಪನ ಹಾಕಿದ್ದೀನಿ. ಆಮೇಲೆ ದಾಳಿಂಬೆ ಬೀಜಗಳನ್ನು ಹಾಕಿದ್ದೀನಿ ನಾನು. ಹಣ್ಣು ಮಕ್ಕಳು ತುಂಬ ಇಷ್ಟಪಡ್ತಾರಲ್ಲ, ಇದನ್ನು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ. ಉಪ್ಪು ಹಾಕಿದ ತಕ್ಷಣ ನಾನು ಇದಕ್ಕೆ ಮಸಾಲೆ ಖಾರ ಯೂಸ್ ಮಾಡಿದ್ದೀನಿ. ಮನೆಯಲ್ಲಿ ಮಸಾಲೆ ಖಾರ ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ಮಸಾಲೆ ಖಾರ ಹಾಕೋದ್ರಿಂದ ಸ್ನ್ಯಾಕ್ಸ್ ತುಂಬ ಟೇಸ್ಟಿಯಾಗಿರುತ್ತೆ. ಓನ್ಲಿ ಪುಡಿ ಖಾರ ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಯಾಕಂದರೆ ನಾನು ಯಾವುದೇ ರೀತಿ ಮಸಾಲ, ಚಾಟ್ ಮಸಾಲ ಆಗಲಿ ಯೂಸ್ ಮಾಡಿಲ್ಲ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನಬೇಕು ಅಂತ ಬಾಯಲ್ಲಿ ನೀರು ಬರ್ತಾ ಇದೆ. ಆಮೇಲೆ ನೀವು ಇದಕ್ಕೆ ಸ್ವಲ್ಪ ಶೇವ್ ಹಾಕ್ಕೋಬೋದು, ಇಲ್ಲ ನಾ ಆಯ್ಲಿ ತಿನ್ನೋದಿಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು. ಮಕ್ಕಳಿಗೆ ಅಂತ ಮಾಡಿದ್ನಲ್ಲ, ಅದಕ್ಕೆ ನಾನು ಶೇವ್ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ. ಆಮೇಲೆ ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುತ್ತೆ. ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. Wow, thank you.